ದಾವೀದನು ಗೋಲಿಯಾತನಿಗೆ ವಿರೋಧವಾಗಿ ಯುದ್ಧ ಮಾಡುವಾಗ ಈಟಿ ಕತ್ತಿಗಳನ್ನು ಹಿಡಿದುಕೊಂಡು ಯುದ್ಧ ಮಾಡದೆ ಸಾಧಾರಣವಾದಂಥ ನುಣುಪು ಕಲ್ಲಿನ ಮೂಲಕವಾಗಿ ದೊಡ್ಡ ಜಯವನ್ನ ಹೊಂದಿದನು. ಆದರೆ ದಾವೀದನು ಆ ನುಣುಪು ಕಲ್ಲಿನಲ್ಲೇ ನಿಂತು ಬಿಡದೆ ಯುದ್ಧಾಭ್ಯಾಸಗಳನ್ನು ಮಾಡಿ ಆಯುಧಗಳನ್ನು ಉಪಯೋಗಿಸುವಂಥ ರೀತಿಗಳನ್ನು ಕಲಿತುಕೊಂಡು ದೊಡ್ಡ ಪರಾಕ್ರಮಶಾಲಿಯಾದಂಥ ನಿಮಿತ್ತವಾಗಿಯೇ ಅವನು ಮಾಡಿದಂಥ ಯಾವುದೇ ಯುದ್ಧದಲ್ಲಿ ಕೂಡ ಅವನು ಅಪಜಯವನ್ನ ಕಾಣಲೇ ಇಲ್ಲ. ಇದೇ ಪ್ರಕಾರವಾಗಿ ನಿಮ್ಮ ಆತ್ಮೀಕ ಅನುಭವಗಳಲ್ಲಿ ಕೂಡ ಒಂದೆರಡು ಜಯ ಸಿಕ್ಕಿತ್ತು ಅಂದ ಕೂಡಲೇ ಅದೇ ಅನುಭವದಲ್ಲಿ ನಿಲ್ಲುವಂಥದ್ದಲ್ಲ, ಇನ್ನೂ ಬೆಳೆಯಬೇಕು, ಇನ್ನೂ ಹೆಚ್ಚಾಗಿ ಕಲಿಯಬೇಕು, ಪುಷ್ಟರಾಗಬೇಕು. ಆಗಲೇ ಒಂದೊಂದು ಹೆಜ್ಜೆಯಲ್ಲಿ ಕೂಡ ಜಯವನ್ನು ಹೊಂದುತ್ತಾ ಹೊಂದಬೇಕಾಗಿರುವಂತಹ ಪೂರ್ಣ ಆಶೀರ್ವಾದಗಳನ್ನು, ಸಂತೋಷ ಸಮಾಧಾನಗಳನ್ನು ಜೀವಿತದಲ್ಲಿ ಅನುಭವಿಸುವುದಕ್ಕೆ ಸಾಧ್ಯ. ಒಂದೇ ಹಂತದಲ್ಲಿ ನಿಂತು ಬಿಟ್ಟರೆ ಅಪಜಯಗಳಿಗೆ ಅದು ಕಾರಣವಾಗಿ ಬಿಡುತ್ತದೆ. ಆದ್ದರಿಂದ ಕರ್ತನಲ್ಲಿ ಬಲಗೊಳ್ಳಿ, ಪ್ರತಿನಿತ್ಯ ಬೆಳೆಯುತ್ತಾ ಇರಿ. ವಿಶೇಷವಾದಂತಹ ಜಯಗಳನ್ನು, ಆಶೀರ್ವಾದಗಳನ್ನು ನಿಶ್ಚಯವಾಗಿ ಕಾಣುತ್ತೀರಾ.